ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸುಮಿತ್ರಾ ಸ್ತ್ರೀ, 1 ಜೂನ್ 1973, 7:30, ರಟ್ಟಿಹಳ್ಳಿ ಜನನ, ರೋಹಿಣಿ ನಕ್ಷತ್ರ, ವೃಷಭ ರಾಶಿ, ಮಿಥುನ ಲಗ್ನದಲ್ಲಿ ಜನನ. ಅಮಾವಾಸ್ಯೆ ದಿನ ಹುಟ್ಟಿದಿರ ನೀವು. ಅಮಾವಾಸ್ಯೆ ದಿನ ಹುಟ್ಟಿದಿರ, ಸುಕರ್ಮ ಯೋಗದಲ್ಲಿ ಹುಟ್ಟಿದಿರ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಎಲ್ಲವನ್ನು ಕರೆಕ್ಟಾಗಿ ಒಂದೊಂದೇ ಭಾವವನ್ನು ನೋಡ್ಕೊಂತ ಹೋಗೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ರೆ 100ಕ್ಕೆ 100 ಲಾಭ ಸಿಗುತ್ತೆ. ಹೌದು, ಯೌವನಾವಸ್ಥೆಯಲ್ಲಿ ಇದ್ರೆ 100ಕ್ಕೆ 100 ಲಾಭ ಸಿಗುತ್ತೆ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಕೆಟ್ಟ ಸ್ಥಾನ, 3 50 50, 3 50 50. ನೋಡಿ ಸುಮಿತ್ರಾ ಅವರೇ, ಬಹಳ ಸರಿಯಾಗಿ ತಿಳ್ಕೊಬೇಕು ನೀವು ಇದನ್ನ. ಇಲ್ಲೇ ನೋಡಿ, ಧನು ಲಗ್ನದ ಯೋಗಕಾರಕ, ಸಾರಿ, ಮಿಥುನ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹುಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಕುಜ, ದೊಡ್ಡ ವಿರೋಧಿ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ವಕ್ರಿಯ ಪ್ಲಸ್ ನೀಚ ಗ್ರಹ, ನೀಚ ರಾಹು ನೀಚ ಕೇತು, ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ ನಿಮಗೆ ಎಸ್ಪೆಷಲಿ ನಿಮ್ಮ ಪ್ರಾಬ್ಲಮ್ಮು ನೋಡಿ, ಇಲ್ಲಿ ನೀವು ಏನು ಪ್ರಾಬ್ಲಮ್ ಫೇಸ್ ಮಾಡಿರಲ್ಲ, ಒಂದನೇ ಭಾವದಲ್ಲಿ ಕೇತು, ನೀಚ ಕೇತು, ಆರನೇ ಭಾವದಲ್ಲಿ ನೀಚ, ಏಳನೇ ಭಾವದಲ್ಲಿ ನೀಚ ರಾಹು, ನಾಲ್ಕನೇ ಭಾವ ಖಾಲಿ, 10ನೇ ಭಾವ ಖಾಲಿ. ಇದು ಕಾಳಸರ್ಪ ದೋಷ ಅಂತ ಕರಿತೀವಿ. ಇದಕ್ಕೆ ಏನಂತ ಕರಿತೀವಿ? ಕಾಳಸರ್ಪ ದೋಷ. ಯಾರ ಜಾತಕದಲ್ಲಿ ಕಾಳಸರ್ಪ ದೋಷ ಆಗುತ್ತೋ ವಿಪರೀತ ಕಷ್ಟಗಳನ್ನು ಅನುಭವಿಸ್ತಾರೆ, ಸಾಲವನ್ನು ಮಾಡ್ಕೋತಾರೆ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಒಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತಾರೆ, ಅಪವಾದವನ್ನು ಹೊತ್ಕೋತಾರೆ, ಕೋರ್ಟು ಕಚೇರಿ ಅಡ್ಡಾಡ್ತಾರೆ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತಾರೆ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ ಆಗುತ್ತೆ, ರೋಗದಿಂದ ಜೀವಕ್ಕೆ ಅಪಾಯ ಆಗುತ್ತೆ, ಹೊಡೆದಾಟ ಮತ್ತು ಬಡದಾಟದಿಂದ ಜೀವಕ್ಕೆ ಅಪಾಯ ಆಗುತ್ತೆ, ಅತ್ತೆ ಮನೆಯವರ ವಿರೋಧಿಗಳಾಗ್ತಾರೆ, ಕೆಟ್ಟ ಘಟನೆಗಳು ಜೀವನದಲ್ಲಿ ಸದಾ ಬಂದೇ ಬರುತ್ತೆ. ತಾವು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ ಇಲ್ಲೇ ನೋಡಿ, 0 ಡಿಗ್ರಿಯಲ್ಲಿ ಬುಧ, 0 ಡಿಗ್ರಿಯಲ್ಲಿ ಶುಕ್ರ, ಕೇತು ಇದ್ದಾರೆ, ನೀಚ ಕೇತು. ನೋಡಿ ಇಲ್ಲಿ ಎಷ್ಟು ಯೋಗಗಳಾಗ್ಯಾವೋ ಅಷ್ಟೇ ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ಆಗಿದಾವೆ. ಇಲ್ಲಿ ನೋಡಿ, ಇಲ್ಲಿ 7 ಕ್ಯಾರೆಟು ನೀವು ಪಚ್ಚೆ ಹಾಕಲೇಬೇಕು, 7 ಕ್ಯಾರೆಟು ಓಪೆಲ್ ಹಾಕಲೇಬೇಕು. ಹಾಕಿದ್ರೆ ಇಲ್ಲಿ 2 ರಾಜಯೋಗಗಳಾಗ್ತಾವೆ. ಒಂದು ಭದ್ರ ಮಹಾಪುರುಷ ರಾಜಯೋಗ, ಇನ್ನೊಂದು ಬಂದು ಲಕ್ಷ್ಮೀನಾರಾಯಣ ಯೋಗ, ಇನ್ನೊಂದು ಬಂದ್ಬಿಟ್ಟು ಶ್ರೇಷ್ಠ ಮಹಾಲಕ್ಷ್ಮಿ ರಾಜಯೋಗ. ಏನ್ ಹಾಕಿದ್ರೆ 7 ಕ್ಯಾರೆಟ್ ಪಚ್ಚೆ, 7 ಕ್ಯಾರೆಟ್ ಓಪೆಲ್ ಹಾಕಿದ್ರೆ ನೋಡಿ, ಈ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ದಾಂಪತ್ಯ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ 4 ಕಟ್ಟಿಟ್ಟ ಬುತ್ತಿ ಅಂತ ಕರಿತೀವಿ. ಲಕ್ಷ್ಮೀ ನಾರಾಯಣ ಯೋಗದಲ್ಲಿ 100% ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ ನೀವು.
ನೀವು ಏನ್ ಮಾಡ್ಕೊಂಡಿರಿ ಅಂದ್ರೆ, ಶುಕ್ರ 0 ಡಿಗ್ರಿಯಲ್ಲಿದ್ದಾನೆ, ಇಲ್ಲಿ ಕೇತುನು ಬಂದಿದ್ದಾನೆ, ಅಲ್ಲಿ ದೋಷನೂ ಆಗಿದೆ, ದೋಷ ಆಮೇಲೆ ಹೇಳ್ತೀನಿ. ಲಕ್ಷ್ಮೀನಾರಾಯಣ ಯೋಗದಲ್ಲಿ ಹುಟ್ಟಿದವರು ಆಲ್ಮೋಸ್ಟ್ ಆಲ್ ದಾಂಪತ್ಯವನ್ನು ಬಹಳ ಸುಖಮಯ ಜೀವನವನ್ನು ತೆಗಿತಾರೆ. ಅದು ಅಲ್ಲದೆ ಮಕ್ಕಳಿಂದ ಸುಖ ಅನುಭವಿಸ್ತಾರೆ, ಮಕ್ಕಳಿಂದ ಯಶಸ್ಸು ಕಾಣ್ತಾರೆ, ಮಕ್ಕಳಿಂದ ಪ್ರಾಪರ್ಟಿ ಕಾಣ್ತಾರೆ, ಮಕ್ಕಳಿಂದ ಕೀರ್ತಿಯನ್ನು ಪಡ್ಕೋತಾರೆ. ಲಕ್ಷ್ಮೀನಾರಾಯಣ ಯೋಗ ಇಲ್ಲೇ ಆಕ್ಟಿವೇಟ್ ಆಗಿಲ್ಲ, ಅದು 0 ಡಿಗ್ರಿಯಲ್ಲಿದೆ. ಭದ್ರ ಮಹಾಪುರುಷ ರಾಜಯೋಗ, ಪಂಚಮಹಾಪುರುಷ ರಾಜಯೋಗ ಅದು ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಕ, ಶುಕ್ರನಿಂದ ಮಾಲವ್ಯ, ಬುಧನಿಂದ ಭದ್ರ ಮಹಾಪುರುಷ ರಾಜಯೋಗ. ಯಾರ ಜಾತಕದಲ್ಲಿ ಭದ್ರ ಮಹಾಪುರುಷ ರಾಜಯೋಗ ಆಗುತ್ತೋ ಅವರು ಬುದ್ಧಿವಂತರು, ಸರ್ಕಾರಿ ನೌಕರಿ, ಯಶಸ್ಸು, ಕೀರ್ತಿ, ಆಯುಷು ಎಲ್ಲವೂ ಇವ್ರಿಗೆ ಕಟ್ಟಿಟ್ಟ ಬುತ್ತಿ ಭದ್ರ ಮಹಾಪುರುಷ ರಾಜಯೋಗದಲ್ಲಿ. ಹೌದು, ಬಟ್ ಕೇತು ಯುತಿಯಾಗಿಲ್ಲಿ ಬಹಳ ನೋಡಿ. ಈಗ ರಾಹು ಕೇತು ಹೆಂಗ್ ಗೊತ್ತಾ ಇವರು, ನಿಮಗೆ ಎರಡನೇ ಮದುವೆ ಯೋಗ ಇದೆ. ಯಾಕಂದ್ರೆ 7ನೇ ಮನೆಯಲ್ಲಿ ರಾಹು ಇದ್ದಾನೆ, ಎರಡನೇ ಮದುವೆ ಯೋಗ ಇತ್ತು, ನೀವು ಮಾಡ್ಕೊಂಡಿಲ್ಲ, ಅದು ಸೆಕೆಂಡ್ರಿ. ಬುಧ 0 ಡಿಗ್ರಿಯಲ್ಲಿ, ಶುಕ್ರ 0 ಡಿಗ್ರಿಯಲ್ಲಿ, ಕೇತು 15 ಡಿಗ್ರಿಯಲ್ಲಿ ಇಲ್ಲೇ ಬಂದಿರೋದು ಪ್ರಾಬ್ಲಮ್ಮು. ನೀವು 7 ಕ್ಯಾರೆಟ್ ಪಚ್ಚೆ, 7 ಕ್ಯಾರೆಟ್ ಓಪೆಲ್ ಹಾಕೊಂಡ್ರೆ ನಾನು ರಾಹು ಕೇತು ಶಾಂತಿ ಮಾಡಿಕೊಡ್ತೀನಿ, ಆಟೋಮೆಟಿಕ್ಲಿ ನೀವು ಏನ್ ಅನ್ಕೊಂಡಿರ್ತೀರೋ ಎಲ್ಲವೂ ಕೆಲಸವು ನಿಮ್ಮ ಹಾಗೆ ಆಗ್ತಾವೋ, ಅದರಲ್ಲಿ ಯಾವುದೇ ಸಂಶಯ ಬೇಡ. ನೋಡಿ, ಭದ್ರ ಮಹಾಪುರುಷ ರಾಜಯೋಗ ರಾಹು ಆಗ್ಲಿ, ಕೇತು ಆಗ್ಲಿ, ಸೂರ್ಯ ಆಗ್ಲಿ, ಚಂದ್ರ ಆಗ್ಲಿ, ಇವರಿಂದ ಯಾವುದೇ ರೀತಿಯ ಪಂಚ ಮಹಾಪುರುಷ ರಾಜಯೋಗಗಳು ಆಗುವುದಿಲ್ಲ. ಭದ್ರ ಮಹಾಪುರುಷ ರಾಜಯೋಗ ವಿಪರೀತ ಬುದ್ಧಿವಂತಿ, ಜ್ಞಾನವಂತಿ, ಬಹಳ ಯಶಸ್ಸುವಂತಿಯಾಗಿರ್ತಾರೆ. ಯಾರ ಜಾತಕದಲ್ಲಿ ಈ ಮೂರೂ ರಾಜಯೋಗ ಆಗ್ತಾವೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಯಶಸ್ವಿ ಜೀವನವನ್ನು ಸಾಗಿಸ್ತಾರೆ, ಯಶಸ್ವಿಯಾಗಿರ್ತಾರೆ ಅಂತ ಹೇಳುತ್ತೆ ಶಾಸ್ತ್ರ. ಆದ್ರೆ ಅಲ್ಲಿ ಹಿಂಗ್ ಆಗಿಲ್ಲ ಇದು ನಿಮಗೆ. ಯಾಕಾಗಿಲ್ಲ ಅಂದ್ರೆ ಇಲ್ಲಿ ಎರಡು ಕೆಟ್ಟ ದೋಷಗಳಾಗ್ಯಾವ. ಒಂದು ಜಡತ್ವ ದೋಷ, ಇನ್ನೊಂದು ಲಂಪಟ ದೋಷ. ಬಹಳ ಕೆಟ್ಟ ದೋಷ ರೀ ಇದು. ಜಡತ್ವ ದೋಷ ಹೇಳ್ತೀನಿ ನಾನು ನಿಮ್ಗೆ, 100% ಹೇಳ್ತೀನಿ, ಮೋಸ್ಟ್ ಡೇಂಜರಸ್ ದೋಷ. ಲಂಪಟ ದೋಷ is most dangerous ದೋಷ, 100% ಕೆಟ್ಟ ದೋಷ ಇದು. ಜಡತ್ವ ದೋಷದಲ್ಲಿ ರೋಗಕ್ಕೆ ತುತ್ತಾಗ್ತೀರಿ, ಅನಾರೋಗ್ಯಕ್ಕೀಡಾಗ್ತೀರಿ, ಸೋಮಾರಿತನ ಬೆಳೆಯುತ್ತೆ, ಯಾವ ಕೆಲಸವೂ ಇನ್ ಟೈಮ್ ಆಗುವುದಿಲ್ಲ, ಯಾವ ವ್ಯವಹಾರವೂ ಕರೆಕ್ಟಾಗಿ ನಡೆಯೋದಿಲ್ಲ, ಬಹಳ ಸಂಕಷ್ಟಕ್ಕೆ ಒಳಗಾಗ್ತೀರಿ. ಲಂಪಟ ದೇಶದಲ್ಲಿ ನೋಡಿ, ಲಂಪಟ ದೋಷದಲ್ಲಿ ಒಂದು ಗಂಡನಿಂದ ಮೋಸ ಆಗುತ್ತೆ, ಇಲ್ಲ ಹಣವನ್ನು ಕಳ್ಕೋತೀರಿ, ಇಲ್ಲ ಹೆಣ್ಣಿನಿಂದ ಮೋಸ ಆಗುತ್ತೆ, ಇಲ್ಲ ಕೆಟ್ಟ ಚಟಗಳಿಗೆ ಬಲಿಯಾಗ್ತೀರಿ, ಇಲ್ಲ ನೆಮ್ಮದಿಯನ್ನು ಕಳ್ಕೋತೀರಿ. ಇವಷ್ಟು ಲಂಪಟ ದೋಷದಿಂದ ಆಗುದು. ಇಲ್ಲಿ ದೋಷನೇ ಬಹಳ ಆಕ್ಟಿವೇಟ್ ಆಗಿದೆ ಹೊರತು ಯೋಗ ಆಕ್ಟಿವೇಟ್ ಆಗಿಲ್ಲ. ದಯವಿಟ್ಟು ಯೋಗವನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ, ಯೋಗವನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. 7 ಕ್ಯಾರೆಟ್ ಪಚ್ಚೆ, 7 ಕ್ಯಾರೆಟ್ ಓಪಲ್ ಹಾಕೊಳ್ಳಿ. ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜಾ ಪುನಸ್ಕಾರ ಮಾಡಿ ಕಳಿಸ್ತೀನಿ. 100% ಸಕ್ಸಸ್ ಆಗ್ತೀರಾ ನೀವು. ಹೌದು, ಇವ 1ನೇ ಭಾವದ ಸ್ವಾಮಿ, ಇವ 5ನೇ ಭಾವದ ಸ್ವಾಮಿ, ಪ್ಲಸ್ ಇವ 4ನೇ ಭಾವದ ಸ್ವಾಮಿ, 3 ಭಾವದ ಫಲವನ್ನು ಪಡಿತೀರಿ. ಆದ್ರೆ ಇಲ್ಲಿ ಕೇತು ಏನಿದಾನಲ್ಲ, ಈ ಎಲ್ಲದಕ್ಕೂ ಅಡ್ಡಿಯಾಗಿದ್ದಾನೆ. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳು ಬೆಳೆದಿರ್ತವೆ, ಒಳ್ಳೆ ವಿಚಾರಗಳು ಬೆಳೀತವೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ. ಇದು 1ನೇ ಭಾವದ ಫಲ. ನೋಡಿ, ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ತವ್ರ ಮನೆ ಮೇಲೆ ವಿಪರೀತ ಪ್ರೇಮ ಇರುತ್ತೆ, ತವ್ರ ಮನೆ ಮೇಲೆ ವಿಪರೀತ ಪ್ರೀತಿ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಅನ್ನ ಮಾಡ್ತಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೊಂಡಿರ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಂತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಏನು ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ, ಮೂವಬಲ್ ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೊಂಡಿರ್ತೀರಿ. ಇದು 4ನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಸುವಲ್ ಜೀವನವನ್ನು ಅನುಭವಿಸ್ತೀರಿ, ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳು ಹುಟ್ಟುತ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ, ಪ್ರೀತಿ ಪ್ರೇಮದಲ್ಲಿ ಯಾವತ್ತೂ ಮೋಸ ಹೋಗುವುದಿಲ್ಲ, ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜಲ್ಲಿ ನೀವು ಬೆಳಿತೀರಿ. ಇದು 5ನೇ ಭಾವದ ಫಲ. ಬಟ್ ಏನಾಗಿದೆ ಗೊತ್ತಾ, ಇವು ಮೂರೂ ಭಾವದ ಫಲ ನೀವು ಕರೆಕ್ಟಾಗಿ ಅನುಭವಿಸಿಲ್ಲ. ಯಾಕಂದ್ರೆ ಈ ಕೇತು ಇದಾನಲ್ಲ, ಈ ಕೇತು ಎಲ್ಲವನ್ನೂ ಕೆಡಿಸಿದ್ದಾನೆ. ದಯವಿಟ್ಟು ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡು 7 ಕ್ಯಾರೆಟ್ ಪಚ್ಚೆ ಹಾಗೂ ಓಪೆಲ್ ಅನ್ನು ಧರಿಸಿದ್ದೇ ಕರೆ ಆದ್ರೆ 100% ಹೇಳ್ತೀನಿ, ನೀವು ಗೆಲುವು ನಿಮ್ಮದೇ ಆಗುತ್ತೆ. ನೀವು ಏನು ಅನ್ಕೊಂಡಿರ್ತೀರೋ ಅದು 100% ನಡೆಯುತ್ತೆ ಅಂತ ಶಾಸ್ತ್ರ ಹೇಳ್ತಾ ಇದೆ.
ನೋಡಿ, ರಾಹು ಈ ಮನೆಯ ಸ್ವಾಮಿ ನೀಚ ಆಗಿದ್ದಾನೆ. 7 ಮತ್ತು 10ನೇ ಭಾವದ ಸ್ವಾಮಿ ಇಲ್ಲಿ ನೀಚ ರಾಹು ಬಂದು ಕೂತಿದ್ದಾನೆ. ಹಾಗಾಗಿ ನಿಮ್ಮ ದಾಂಪತ್ಯ, ಎರಡನೇ ದಾಂಪತ್ಯ, ಒಂದನೇ ದಾಂಪತ್ಯ ಹಾಳಾಗುತ್ತೆ, ಎರಡನೇ ದಾಂಪತ್ಯ ಕ್ಲಿಕ್ ಆಗುತ್ತೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ಆದ್ರೆ ನೀವು ಎರಡನೇ ಮದುವೆ ಆಗಿದರೋ ಬಿಟ್ಟಿದರೋ ನನಗೆ ಗೊತ್ತಿಲ್ಲ, ಬಟ್ ಏಳನೇ ಭಾವದ ಫಲ ಮಾತ್ರ ನಿಮಗೆ ಸಿಗುವುದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ಹೆಂಡತಿ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುವುದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ಬರೋ ದುಡ್ಡಿಗೆ ಏನು ಕಡಿಮೆ, ಬಹಳ ಕಡಿಮೆ ಆಗುತ್ತೆ. ವ್ಯವಹಾರ ಪಾರ್ಟ್ನರ್ಶಿಪ್ ನಡೆಯೋದಿಲ್ಲ. ಸೆಕ್ಸುವಲ್ ಲೈಫ್ ಬಹಳ ವರ್ಸ್ಟ್ ಆಗಿರುತ್ತೆ. ದಿನನಿತ್ಯ ಬರೋದು, ದಿನನಿತ್ಯ ಒಂದಿನ ಕಷ್ಟ ಒಂದಿನ ಸುಖ ಅನುಭವಿಸ್ತೀರಾ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ಹಾಳಾಗ್ತೀರಾ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಹೆಸರು ಕಟ್ಸ್ಕೋತೀರಾ. ಜೀವನ ಲಾಭದಲ್ಲಿ ನಡೆಯೋದಿಲ್ಲ, ಜೀವನ ಸಂಪೂರ್ಣವಾಗಿ ನಷ್ಟದಲ್ಲೇ ನಡೆಯುತ್ತೆ. ನೀವು ಮಾಡುವಂತ ಕೆಲಸ ನಿಮ್ಗೆ ಇಷ್ಟ ಆಗುವುದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣುವುದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣುವುದಿಲ್ಲ, ತಂದೆ ಜೊತೆಗೆ ಅಷ್ಟು ಹೇಳ್ಕೊಳ್ಳುವಷ್ಟು ಒಳ್ಳೆ ಸಂಬಂಧ ಇರೋದಿಲ್ಲ. ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ ಇವೆಲ್ಲವೂ ನಿಮಗೆ ಸಿಗೋದಿಲ್ಲ. ಇದು 10ನೇ ಭಾವದ ಫಲ. ಮಾಡೋ ಕೆಲಸದಲ್ಲಿ ನಿಮ್ಗೆ ತೃಪ್ತಿ ಇಲ್ಲ. ಅಷ್ಟಮದಲ್ಲಿ ಶತ್ರು, ಮೋಸ್ಟ್ ಡೇಂಜರಸ್ ಇದು. ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ನಿಮ್ಗೆ ಬೇಕಾದವರು ಕೆಟ್ಟ ಘಟನೆ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ, ಕೆಟ್ಟ ಸಮಯವನ್ನ ನೋಡ್ತೀರಿ. ಅತ್ತೆ ಮನೆ, ಗಂಡನ ತಂದೆ ತಾಯಿ ಮನೆಗೂ ನಿಮಗೂ ಆಗಿ ಬರೋದಿಲ್ಲ. ವಿಪರೀತ ಸಾಲವನ್ನ ಮಾಡ್ಕೋತೀರಿ. ಹೆಜ್ಜೆ ಇಡುವಾಗ ಹೆದರಿಕೆಯಿಂದ ಹೆಜ್ಜೆ ಇಡ್ತೀರಿ. ಬಹಳ ಸಸ್ಪೆನ್ಸ್ ಮೇಂಟೈನ್ ಮಾಡ್ತೀರಿ. ಕಷ್ಟದಿಂದ ಜೀವನ ಸಾಗಿಸ್ತೀರಿ, ಬಹಳ ಕಷ್ಟದಿಂದ ಜೀವನ ಸಾಗಿಸ್ತೀರಿ. ಹಾಗಾಗಿ ಇಲ್ಲಿ ಶತ್ರು ಬಹಳ ಒಳ್ಳೇದಲ್ಲ. ಗುರುಶ ನೋಡಿ, ಎಲ್ಲಕ್ಕಿಂತ ಬೇಜಾರದ ಸಂಗತಿ ಏನಪ್ಪಾ ಅಂದ್ರೆ 9ನೇ ಮನೆಯಲ್ಲಿ ವಿರೋಧಿ ಕುಜ, ಮಿಥುನ ಲಗ್ನದ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಕುಜ. ಇವನು ವಿರೋಧಿ, ಇವನು 9ನೇ ಮನೆಯಲ್ಲಿ ಬಂದಿದ್ದಾನೆ. ಗುರುವಿನ ಆಶೀರ್ವಾದ ನಿಮಗಿಲ್ಲ, ಗುರುಬಲ ಇಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗಿರೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳೋದಿಲ್ಲ, ತಂದೆ ಜೊತೆಗೆ ಸಂಬಂಧ ಸರಿ ಇರುವುದಿಲ್ಲ, ಸಾಧನೆಗೆ ದಾರಿಯಾಗುವುದಿಲ್ಲ, ಸುಖಮಯ ಜೀವನ ಸಾಗಿಸಕ್ಕಾಗಲ್ಲ, ಗೆಲುವು ನಿಮ್ದಾಗುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡುವುದಿಲ್ಲ, ದೇವರ ಸಂಬಂಧಿಗಳು ನಿಮ್ಗೆ ಸಹಾಯ ಮಾಡುವುದಿಲ್ಲ, ದೇವರ ಆಶೀರ್ವಾದ ಬಹಳ ಕಡಿಮೆ, ಬಹಳ ಅನ್ಲಕ್ಕಿ ಇರ್ತೀರಿ, ಪುಣ್ಯದ ಕೆಲಸ ಮಾಡುವುದಿಲ್ಲ, ಮನೆಯಲ್ಲಿ ನೆಮ್ಮದಿಯನ್ನು ಹಾಳು ಮಾಡ್ಕೋತೀರಿ. ಇದು 9ನೇ ಭಾವದ ಫಲ. ನೋಡಿ, ಇದು 2ನೇ ಭಾವದ ಫಲ, ಇದು 3ನೇ ಭಾವದ ಫಲ, ಇದು 9ನೇ ಭಾವದ ಫಲ. ಆಲ್ರೆಡಿ ನಾವು 9ನೇ ಭಾವದ ಫಲವನ್ನು ಹೇಳಿಬಿಟ್ಟೆ ಈಗ ನಿಮಗೆ. ವ್ಯವಹಾರಗಳು ಕೆಡ್ತವೆ, ವ್ಯವಹಾರಗಳು ಕೆಡ್ತವೆ, ಬಿಹೇವಿಯರಲ್ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಬರುತ್ತೆ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಮನೆಯ ಚಿಂತೆ ಬಹಳ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಕಳಿಸ್ತೀರಾ, ಎತ್ತರಕ್ಕೆ ಹೋಗೋದಿಲ್ಲ, ಇನಿಷಿಯಲಿ ಬಹಳ ನೀವು ಸ್ಟೂಡಿಯಸ್ ಆಗಿರೋದಿಲ್ಲ, ಮಾತಿನಲ್ಲಿ ವಜನತ್ವ ಇಲ್ಲ, ಮಾತಿನಲ್ಲಿ ಧಾಟಿ ಇಲ್ಲ, ಮಾತಿನಲ್ಲಿ ವರ್ಚಸ್ಸಿರುವುದಿಲ್ಲ, ಸತ್ಯಾಂಶ ಇರೋದಿಲ್ಲ, ಪ್ರಜ್ಞಾವಂತಿಕೆ ಇರೋದಿಲ್ಲ. ನೋಡಿ, ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆ ಹೊಂದಾಣಿಕೆ ಆಗೋದಿಲ್ಲ, ಬಹಳ ಧೈರ್ಯಶಾಲಿ ಆಗೋದಿಲ್ಲ, ಆಟಗಳಲ್ಲಿ ರುಚಿ ತೋರಿಸೋದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಬಹಳ ವೀಕ್ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರೋದಿಲ್ಲ, ಕಾಂಪಿಟೇಷನ್ ಅಂತ ಬಂದ್ರೆ ಸೋಲ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಸೋಲನ್ನು ಅನುಭವಿಸ್ತೀರಿ, ಕಲೆಯಲ್ಲಿ ಆಸಕ್ತಿ ಇರೋದಿಲ್ಲ, ಕಮ್ಯುನಿಕೇಶನ್ ಮಾತಿನಲ್ಲಿ ನಿಮಗೆ ಅಷ್ಟು ಸತ್ಯಾಂಶ ಇರೋದಿಲ್ಲ, ಟ್ಯಾಲೆಂಟ್ ಹೇಗೆ ಪ್ರೆಸೆಂಟ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ, ಬಹಳ ಪ್ರಯತ್ನಶೀಲರಾಗಿರೋದಿಲ್ಲ, ಕೋರ್ಟು ಕಚೇರಿಯಲ್ಲಿ ಸೋಲನ್ನು ಅನುಭವಿಸ್ತೀರಿ, ತಿರುಗಾಟದಲ್ಲಿ ಬಹಳ ಹಾನಿ ಅನುಭವಿಸ್ತೀರಿ. ಇದು ನಿಮ್ಮ ಜಾತಕ. ನೋಡಿ, ಕುಜ 9ನೇ ಮನೆಯಲ್ಲಿ ಇದ್ಕೊಂಡು ಎಷ್ಟು ಡ್ಯಾಮೇಜ್ ಮಾಡ್ತಾನೆ, ಸೀದಾ ರೋಗಕ್ಕೆ ತುತ್ತು ಮಾಡ್ತಾನೆ, ಬಂಡ ಧೈರ್ಯ ಕೊಡ್ತಾನೆ ಕರೆ, ಆದ್ರೆ ಮಾನಸಿಕವಾಗಿ ಹಿಂಸೆ ಕೊಡ್ತಾನೆ. ಅದೇ ನೋಡಿ ಇಲ್ಲಿ ಇವನು ಸೀದಾ ನಿಮ್ಮ ಎಲ್ಲರೂ 12ನೇ ಮನೆಯೇ ನೋಡ್ತಾರಲ್ರಿ, ಹೆಂಗ ಹಿಂಗಾದ್ರೆ ಕಷ್ಟ ಅಲ್ವಾ? ನೋಡಿ, ಅದಾದ್ಮೇಲೆ ನಿಮ್ 2ನೇ ಭಾವ, ಅದಾದ್ಮೇಲೆ 4ನೇ ಭಾವ. ಅದಕ್ಕೆ ಹೇಳ್ತಾ ಇರೋದು ನಾನು, ನಿಮ್ಗೆ ಯಾಕೆ ಮನೆ ಕಟ್ಟಕ್ಕಾಗ್ತಿಲ್ಲ ಅಂದ್ರೆ ಇದಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ಬಂದು ನಮ್ಮ 4ನೇ ಭಾವನೆ ನೋಡ್ತಾರೆ, ಅದೇ ದೊಡ್ಡ ಪ್ರಾಬ್ಲಮ್ ನಿಮ್ದು. ನೋಡಿ ಇಲ್ಲಿ ಶನಿನೂ ಅಷ್ಟೇ, ಸೀದಾ ನಿಮ್ಮ 2ನೇ ಭಾವ, ದುಡ್ಡೇ ಅರೇಂಜ್ ಆಗೋದಿಲ್ಲ. ಆಮೇಲೆ 6ನೇ ಭಾವ, ಆಮೇಲೆ 8ನೇ, ಆಮೇಲೆ 9ನೇ ಭಾವ ನೋಡ್ತಾನೆ. This is what dangerous. So ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಕುಜ, ಗುರು ಹಾಗೂ ಶನಿ ಶಾಂತಿ ಮಾಡ್ಕೊಳ್ಳಿ. ಹೌದು, ಇವಷ್ಟು ಮಾಡಿಕೊಂಡ್ರೆ ಆಮೇಲೆ 7 ಕ್ಯಾರೆಟ್ ಓಪೆಲ್, 7 ಕ್ಯಾರೆಟ್ ಪಚ್ಚೆ, ಇದನ್ನ ಧರಿಸಲೇಬೇಕು. ಧರಿಸಲಿಲ್ಲ ಅಂದ್ರೆ ನಡೆಯೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಸುಮಿತ್ರಾ ಅವರೇ, ದಯವಿಟ್ಟು ಫೋನ್ ಮಾಡಿ. ಫೋನ್ ಮಾಡಿದ್ರೆ ನಾನು ನಿಮಗೆಲ್ಲ ತಿಳಿಸಿ ಹೇಳ್ತೀನಿ. ನೋಡಿ, 1ನೇ ಭಾವದ ಸ್ವಾಮಿ ಯಾರು? ಬುಧ.
ಇದು ಒಂದನೇ ಮನೆ ಸ್ವಾಮಿ 7ರಲ್ಲಿದ್ದಾನೆ, ಏಳನೇ ಮನೆ ಸ್ವಾಮಿ 11ರಲ್ಲಿದ್ದಾನೆ, ಐದನೇ ಮನೆ ಸ್ವಾಮಿ ಕುಜ ಐದನೇ ಮನೆಯಲ್ಲಿದ್ದಾನೆ, ಒಂಬತ್ತನೇ ಮನೆ ಸ್ವಾಮಿ ಯಾರು? ಸೂರ್ಯ ಏಳನೇ ಮನೆಯಲ್ಲಿದ್ದಾನೆ. ನೀವು ಎರಡನೇ ಮದುವೆ ಆಗಿದ್ರೆ 100ಕ್ಕೂ 100 ಬಹಳ ಸಕ್ಸಸ್ಫುಲ್ ಆಗ್ತಿತ್ತು ನಿಮ್ಮ ಜೀವನ. ಏನೋ ತಪ್ಪು ಮಾಡ್ಕೊಂಡ್ರಿ ನೀವು. ಮನೆ ಕಟ್ತೀರಾ ಅಲ್ಲ ಅಂತ ಕೇಳಿದ್ರಿ ನೀವು ನನಗೆ, ಹೌದಾ? ಮನೆ ಬಗ್ಗೆ ಪ್ರಶ್ನೆ ಕೇಳಿದ್ರಿ, ಮನೆ ಬಗ್ಗೆ ಹೇಳ್ತೇನೆ ನೋಡಿ. ಲಗ್ನದಲ್ಲಿ ನೋಡಿ, ರಾಹು ಕೇತು ಶಾಂತಿ ಮಾಡಿದ್ರೆ 100% ಮನೆ ಕಟ್ತೀರಾ. ನಾ ಹೇಳಿದ ಎಲ್ಲ ಗ್ರಹಗಳ ಶಾಂತಿ ಮಾಡ್ಕೊಂಡ್ರೆ 100ಕ್ಕೂ 100 ಮನೆ ಕಟ್ತೀರಾ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಕೆಲಸದ ವಿಚಾರವಾಗಿ ನೋಡಿ, 11ರಲ್ಲಿ ಸೂರ್ಯ ಇದ್ದಾನೆ, ಹಾಗಾಗಿ ಸರ್ಕಾರಿ ನೌಕರಿ ಮಾಡ್ತಾ ಇದ್ದೀರಾ. ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ, 7 ಕ್ಯಾರೆಟ್ ಹವಳ ಇದು ಓಪಲ್ ಹಾಕೊಳ್ಳಿ. ಕುಜ ಗುರು ಶನಿ ಶಾಂತಿ ಮಾಡಿಸ್ಲೇಬೇಕು, ಇಲ್ಲ ಅಂದ್ರೆ ನಡೆಯುವುದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಬನ್ನಿ, ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಶನಿ ದಶೆಯಲ್ಲಿದ್ದೀರಾ ಈಗ, ಬಹಳ ಕಷ್ಟ ಈಗ. ಫಸ್ಟ್ ಬಿಟ್ಟಿದ ಬಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಒಂದನೇದು. ಅದಾದ್ಮೇಲೆ ಕುಜ ಶಾಂತಿ, ಅದಾದ್ಮೇಲೆ ಶನಿ ಶಾಂತಿ, ಅದಾದ್ಮೇಲೆ ಗುರು ಶಾಂತಿ, ಪ್ಲಸ್ 7 ಕ್ಯಾರೆಟ್ ಪಚ್ಚೆ ಹಾಗೂ ಓಪಲ್, ಇವನಷ್ಟು ಮಾಡಿಕೊಂಡ್ರೆ ಮಾತ್ರ 100% ಹೇಳ್ತೀನಿ, ಬಹಳ ನೆಮ್ಮದಿಯಿಂದ ಬದುಕ್ತೀರಿ. ಸುಮಿತ್ರ ಅವರೇ, ದಯವಿಟ್ಟು ಒಂದು ಫೋನ್ ಮಾಡಿ. ಸುಮಿತ್ರ ಅವರೇ, ದಯವಿಟ್ಟು ಒಂದು ಫೋನ್ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.